ಪ್ರೀತಿಯ ವಿದ್ಯಾರ್ಥಿಗಳೇ, ಆನ್ಲೈನ್ ತರಗತಿಗೆ ಸ್ವಾಗತ. ಆರನೇ ತರಗತಿಯಲ್ಲಿ ಪೂರಕ ಪಾಠದ ಬಗ್ಗೆ ನಾವು ಇಲ್ಲಿ ಗಮನ ಹರಿಸೋಣ. ಪೂರಕ ಪಾಠಗಳು, ಅದರಲ್ಲಿ ಮೊದಲಿಗೆ ಪೂರಕ ಪಾಠದಲ್ಲಿ ಮೊದಲನೇ ಪಾಠವಾದಂಥ ನಾಟ್ಯಕಲಾ ದುರಂಧರ ಮೊಹಮ್ಮದ್ ಪೀರ್ ಇವ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ನಾಟ್ಯಕಲಾ ಅಂದ್ರೇನು? ಒಂದು ನಾಟಕದ ಸಂಘ ಸಂಸ್ಥೆಯನ್ನು ಮಾಡಿಕೊಂಡಿರ್ತಾರೆ. ಇಲ್ಲಿ ಮೊಹಮ್ಮದ್ ಪೀರ್ ಇವರ ಜೀವನದಲ್ಲಿ ಯಾವ ರೀತಿ ಇದ್ದರು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ನಮ್ಮ ಕನ್ನಡ ಸಾಹಿತ್ಯಕ್ಕೆ ಸುಮಾರು 1500 ವರ್ಷಗಳ ಇತಿಹಾಸ ಇದೆ. ಯಾವುದಕ್ಕೆ? ಕನ್ನಡ ಸಾಹಿತ್ಯಕ್ಕೆ ಎಷ್ಟು ವರ್ಷ? ಸುಮಾರು 1500 ವರ್ಷಗಳ ಇತಿಹಾಸವನ್ನು ನಾವು ಕಾಣಬಹುದಾಗಿದೆ ಅಂತ ಇಲ್ಲಿ ಹೇಳಿದ್ದಾರೆ. ಜನಪದ ಗೀತೆ, ಕತೆಗಳು, ಲಾವಣಿ ಹಾಗೂ ರಂಗಭೂಮಿ ಕನ್ನಡ ಸಾಹಿತ್ಯವನ್ನು ಜನಸಾಮಾನ್ಯರಿಗೆ ಮೌಖಿಕವಾಗಿ ತಲುಪಿಸುತ್ತಾ ಬಂದಿವೆ. ಅಂದರೆ ಇಲ್ಲಿ ಜನಪದ ಗೀತೆ, ಈ ಕತೆಗಳು, ಹಾಗೆ ಲಾವಣಿ, ಇದು ಒಂದು ಜನಾಂಗದ ಹಾಡು. ಹಾಗೆ ಇದು ಏನು ಒಂದು ಪೇಪರಲ್ಲಿ ಬರ್ಕೊಂಡು ಪ್ರಾಕ್ಟೀಸ್ ಮಾಡೋದಲ್ಲ. ಇದು ಜನಗಳು ಕೆಲಸವನ್ನು ಮಾಡುವಾಗ ಒಬ್ಬರಿಂದ ಒಬ್ಬರಿಗೆ ಆ ಪದಗಳು ಬಂದು ಅದು ಜನಪದ ಗೀತೆ ಆಗಿದೆ. ಅದೇ ರೀತಿ ಕತೆಗಳು ಸಹ ಒಂದು ಊರಲ್ಲಿ ರಾಜ ಇದ್ದಂತೆ, ಅದು ಸುಮ್ಮನೆ ಇವರೇ ಸೃಷ್ಟಿ ಮಾಡಿಕೊಂಡು ಹೇಳೋ ಅಂಥ ಕತೆಗಳು. ಈಗ ಹಳ್ಳಿ ಸೈಡೆಲ್ಲ ಮೊದಲು ಹಿಂದಿನ ಕಾಲದಲ್ಲಿ ಅಜ್ಜಿ ಮೊಮ್ಮಕ್ಕಳನ್ನೆಲ್ಲ ಸುತ್ತಲೂ ಕುಂಡ್ರಿಸ್ಕೊಂಡು ಅವರು ಸುಮ್ಮನೆ ಅಲ್ಲಿ ಇಲ್ಲಿ ಹೋಗಬಾರ್ದು, ಆಟ ಆಡುವಾಗ ಬೀಳ್ತಾರೆ, ಏನಾದರೂ ತೊಂದರೆ ಆಗುತ್ತೆ ಅಂತ ಹೇಳಿ ಆ ಮಕ್ಕಳನ್ನೆಲ್ಲ ಕುಂಡ್ರಿಸ್ಕೊಂಡು ಕತೆಯನ್ನು ಹೇಳ್ತಾಯಿದ್ರು. ಈ ರೀತಿ ಸಾಹಿತ್ಯವನ್ನು ಜನಸಾಮಾನ್ಯರಿಗೆ ಮೌಖಿಕವಾಗಿ ಅಂದರೆ ಏನು, ಓರಲ್ಲು ಅಂದರೆ ಬರವಣಿಗೆ ಏನೂ ಇರಲಿಲ್ಲ, ಹಾಗೆ ಬಾಯಿಂದ ಬಾಯಿಗೆ ಹೇಳ್ತಾ ಬಂದಿರೋದನ್ನು ನಾವು ಕೇಳಬಹುದು. ಅದೇ ರೀತಿ ಪುರಾಣ, ಇತಿಹಾಸ ಮುಂತಾದ ಪ್ರಸಿದ್ಧವಾದ ಸಾಹಿತ್ಯವನ್ನು ಮನೋರಂಜನೆಯ ಜೊತೆಗೆ ರವಾನಿಸುವ ಕಾರ್ಯವನ್ನು ಸಹ ಯಾವುದು ಈ ರಂಗಭೂಮಿ ವಹಿಸಿಕೊಂಡಿದೆ. ಶ್ರವ್ಯ ದೃಶ್ಯ ಸಾಧನವಾದ ರಂಗಭೂಮಿಯ ಪಾತ್ರಗಳು ಬಹುಬೇಗನೆ ಜನರನ್ನು ತಲುಪ್ತಾ ಇದ್ವು. ಅಂದರೆ ಈಗ ನೀವು ಯಾವುದೇ ಒಂದು ಫಿಲಮ್ ನೋಡಿದ್ರೆ ಆ ಸ್ಟೋರಿ ಫುಲ್ ನಿಮಗೆ ಎಷ್ಟೋ ದಿನಗಳವರೆಗೆ ನೆನಪಿರುತ್ತೆ, ಬೇಗ ಅದನ್ನು ಮರೆಯೋದಕ್ಕೆ ಆಗೋದಿಲ್ಲ. ಹಾಗೆ ಇಲ್ಲಿ ಶ್ರವ್ಯ ಅಂದರೆ ಕೇಳಿಸ್ಕೊಳ್ಳೋದು, ಕಿವಿಯಿಂದ ಕೇಳಿಸ್ಕೊಳ್ಳೋದನ್ನು ಶ್ರವ್ಯ. ದೃಶ್ಯ ಅಂದ್ರೇನು? ಕಣ್ಣಿನಿಂದ ನೋಡುವಂಥ ಒಂದು ದೃಶ್ಯ, ಅದನ್ನು ನಾವು ದೃಶ್ಯ ಅಂತ ಹೇಳಿ ಕರೆದಿದ್ದೀವಿ. ಇವು ಬಹು ಬೇಗನೆ ಜನರನ್ನು ತಲುಪ್ತಾ ಇದ್ವು. ಅಂದರೆ ಯಾವುದೇ ಒಂದು ಘಟನೆ, ಒಂದು ಫಿಲಮನ್ನು ನೋಡ್ತಾ ಇದ್ದೀವಿ ಅಂದಾಗ ನಾವು ಅದರಲ್ಲಿ ಫುಲ್ ಮುಳುಗೋಗ್ಬಿಟ್ಟಿರ್ತೀವಿ. ಅದೇ ರೀತಿ ಇಲ್ಲಿ ಜನರು ಸಹ ನಮ್ಮ ಜೀವನದಲ್ಲೇ ಕಷ್ಟ ಇದೆಯೇನೋ ಅನ್ನೋ ರೀತಿ ಅಷ್ಟು ಮಗ್ನರಾಗಿ ಬಿಟ್ಟಿರ್ತಾರೆ. ಅಂದರೆ ಅವರು ಅದರಲ್ಲಿ ಸಂಪೂರ್ಣವಾಗಿ ಮುಳುಗಿರ್ತಾರೆ ಅಂತ. ರಂಗಭೂಮಿ ಕಲೆಯನ್ನು ಉಳಿಸಿ ಬೆಳೆಸುವುದರಲ್ಲಿ ಹಲವಾರು ಮಹನೀಯರು ತಮ್ಮ ಜೀವನವನ್ನೇ ಮುಡುಪಾಗಿಸಿದ್ದಾರೆ. ಅಂತಹವರಲ್ಲಿ ಈ ಮಹಾನ್ ಕಲಾವಿದರಲ್ಲಿ ಮಹಮ್ಮದ್ ಪೀರ್ ಇವರು ಸಹ ಒಬ್ಬರು. ಮೊಹಮ್ಮದ್ ಪೀರ್ ಕನ್ನಡ ವೃತ್ತಿ ರಂಗಭೂಮಿಯ ಪ್ರಸಿದ್ಧ ನಟ. ಇವರು ಮೈಸೂರಿನ ಮಾಧ್ಯಮ ವರ್ಗದ ಕುಟುಂಬವೊಂದರಲ್ಲಿ ಜನಿಸ್ತಾರೆ. ಎಲ್ಲಿ? ಮೈಸೂರಿನಲ್ಲಿ ಒಂದು ಬಡ ಕುಟುಂಬದಲ್ಲಿ ಇವರು ಜನಿಸ್ತಾರೆ. ಇವರ ತಂದೆ ಪೈಲ್ವಾನ್ ಮೊಹಿಯುದ್ದೀನ್. ಇವ್ರ ತಂದೆ ಯಾರು? ಪೈಲ್ವಾನ್ ಮೊಹಿಯುದ್ದೀನ್. ತಾಯಿ ಮುಬಾರಕ್ ಬಿ. ತಾಯಿ ಹೆಸರೇನು? ಮುಬಾರಕ್ ಬಿ. ತಂದೆ ತಾಯಿಯರನ್ನು ಬಾಲ್ಯದಲ್ಲಿಯೇ ಇವರು ಕಳ್ಕೊತಾರೆ. ಪೀರ್ ಅವರು ಅನಂತರ ಸೋದರ ಮಾವನ ಆಶ್ರಯದಲ್ಲಿ ಬೆಳೀತಾರೆ. ಸೋದರ ಮಾವ ಅಂದರೆ ಯಾರು? ತಂದೆಯ ಅಣ್ಣ ಅಥವಾ ತಮ್ಮನನ್ನು ಸೋದರ ಮಾವ ಅಂತ ಹೇಳಿ ಕರಿತೀವಿ. ಇವರ ಆಶ್ರಯದಲ್ಲಿ ಯಾರು? ಮೊಹಮ್ಮದ್ ಪೀರವರು ಬೆಳೀತಾರೆ. ಇವರು ವೆಸ್ಲಿಯನ್ ಮಿಷನ್ ಹೈಸ್ಕೂಲ್ನಲ್ಲಿ ಓದುತ್ತಿರುವಾಗಲೇ ಇವರು ನಾಟಕದಲ್ಲಿ ಅಭಿರುಚಿ ಹತ್ತಿತು. ಅಂದರೆ ಇವರು ಸ್ಕೂಲಲ್ಲಿ ಓದ್ತಾ ಇರುವಾಗಲೇ ಅನೇಕ ನಾಟಕಗಳಲ್ಲಿ ಭಾಗವಹಿಸ್ತಾ ಇದ್ದರು. ನಾಟಕ ಅಂದರೆ ಇವರಿಗೆ ತುಂಬ ಇಂಟ್ರೆಸ್ಟ್ ಇತ್ತು. ಅವಕಾಶ ದೊರೆತಾಗಲೆಲ್ಲ ತಪ್ಪದೇ ನಾಟಕಗಳನ್ನು ನೋಡ್ತಾ ಇದ್ದರು. ಇವ್ರ ಮೇಲೆ ವರದಾಚಾರ್ಯ, ಕೃಷ್ಣಮೂರ್ತಿ ರಾವ್, ಬಳ್ಳಾರಿ ರಾಘವ ಅವರ ಪ್ರಭಾವವಾಯಿತು. ಅಂದರೆ ಈಗ ಮಗುಗೆ ಶಾಲೆಯಲ್ಲಿ ಶಿಕ್ಷಕರು ಯಾವ್ಯಾವ ಮಗುವಲ್ಲಿ ಯಾವ್ಯಾವ ಪ್ರತಿಭೆ ಇದೆ ಅಂತ ಅದನ್ನು ಗುರುತಿಸ್ಬಿಟ್ಟು ಅವರಿಗೆ ಅವಕಾಶವನ್ನು ಮಾಡಿಕೊಟ್ಟಾಗ ಅವರು ಅದರಲ್ಲಿ ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿ ಇವರು ಅನೇಕ ನಾಟಕಗಳು ಎಲ್ಲೆಲ್ಲಿ ಕಾರ್ಯಕ್ರಮಗಳು ಇದ್ವು, ನಾಟಕಗಳು ನಡೀತಾ ಇದ್ವು, ಅಲ್ಲಿಗೆಲ್ಲ ಹೋಗಿ ಇವರು ನಾಟಕಗಳನ್ನು ನೋಡ್ತಾಯಿದ್ರು. ಹಾಗೆ ಇವರು ಸಹ ನಾಟಕಗಳನ್ನು ಮಾಡ್ತಾಯಿದ್ರು. ಇವರಿಗೆ ತುಂಬ ಅದರಲ್ಲಿ ಉತ್ಸಾಹ ಇತ್ತು. ಹಾಗಾಗಿ ನಾಟಕ ಅಂದರೆ ತುಂಬ ಇಷ್ಟ ಇದ್ದಿದ್ದರಿಂದ ಇದನ್ನು ಯಾರು ವರದಾಚಾರ್ಯ ಮತ್ತು ಕೃಷ್ಣಮೂರ್ತಿ ರಾವ್, ಬಳ್ಳಾರಿ ರಾಘವ ಇವರು ಎಲ್ಲರ ಮೇಲೂ ಮನಸ್ಸಿನ ಮೇಲೆ ಇವರು ಮಾಡುವಂಥ ನಾಟಕದ ಘಟನೆಗಳು ಪರಿಣಾಮವನ್ನು ಬೀರ್ತವೆ. ನಾಟಕದ ಗೀಳಿನಿಂದಾಗಿ ವಿದ್ಯಾಭ್ಯಾಸ ಏನಾಗುತ್ತೆ ಅಲ್ಲಿಗೆ ಕುಂಠಿತಗೊಳ್ಳುತ್ತೆ. ಅಂದರೆ ಇವರು ಮತ್ತೆ ಮುಂದೆ ಓದೋದಿಲ್ಲ. ನಾಟಕದಲ್ಲೇ ಅವಕಾಶ ಸಿಕ್ಕಾಗ ಅದರಲ್ಲೇ ಇವರು ಮುಂದುವರಿತಾರೆ. 1915ರಲ್ಲಿ ಮೈಸೂರಿನಲ್ಲಿಯೇ ಇದ್ದ ಗಿರಿಧರ ಲಾಲ್ ಕಂಪನಿ ಪ್ರವೇಶಿಸುವ ಮೂಲಕ ಇವರು ರಂಗಭೂಮಿಗೆ ಪಾದಾರ್ಪಣೆಯನ್ನು ಮಾಡ್ತಾರೆ. ಎಲ್ಲಿ? 1915ರಲ್ಲಿ ಮೈಸೂರಿನಲ್ಲಿಯೇ ಯಾವುದು ಕಂಪನಿ? ಗಿರಿಧರ ಲಾಲ್ ಅನ್ನೋ ಕಂಪನಿಗೆ ಇವರು ಪ್ರವೇಶವನ್ನು ಮಾಡ್ತಾರೆ. ಇಲ್ಲಿಂದ ಇವರ ಜೀವನದ ದಾರಿ ಬದಲಾವಣೆಯನ್ನು ಹೊಂದುತ್ತೆ. ಕೃಷ್ಣಲೀಲಾ ಇವರು ಅಭಿನಯಿಸಿದ ಮೊದಲ ನಾಟಕ.
ಈ ಒಂದು ಗಿರಿಧರ ಲಾಲ್ ಅನ್ನೋ ಕಂಪನಿಗೆ ಸೇರಿದ ಮೇಲೆ ಇವರು ಮೊದಲನೆಯದಾಗಿ ಪ್ರದರ್ಶನ ಮಾಡಿದಂಥ ನಾಟಕ ಯಾವುದಪ್ಪ ಅಂದರೆ ಕೃಷ್ಣ ಲೀಲಾ. 1920ರಲ್ಲಿ ಪೀರವರು ಒಂದು ಸಂಸ್ಥೆ, ಅಂದರೆ ಈ ಸಂಸ್ಥೆಯನ್ನು ಬಿಟ್ಟು ಬೆಂಗಳೂರಿಗೆ ಹೋಗ್ತಾರೆ. ಎಷ್ಟರಲ್ಲಿ? 1920ರಲ್ಲಿ ಈ ನಾಟಕದ ಕಂಪನಿಯನ್ನು ಬಿಟ್ಬಿಟ್ಟು ಬೆಂಗಳೂರಿಗೆ, ಇನ್ನೊಂದು ಊರಿಗೆ ಹೋಗ್ತಾರೆ. ಗುರು ಕಾರ್ ಕಂಪನಿ ಎಂದು ಪ್ರಸಿದ್ಧವಾಗಿರುತ್ತೆ. ಯಾವುದು? ಬೆಂಗಳೂರಲ್ಲಿ ಗುರುಕಾರ್ ಅನ್ನೋ ಕಂಪನಿಗೆ ಇವರು ಹೋಗ್ತಾರೆ. ನಟ ಭಯಂಕರ ಗಂಗಾಧರ ರಾಯರ ಭಾರತದ ನಟ ಭಯಂಕರ ಗಂಗಾಧರ ರಾಯರ ಭಾರತ ಜನೋಮನೋಲ್ಲಾಸಿನಿ, ಯಾವುದು? ಭಾರತ ಜನ ಮನೋಲ್ಲಾಸಿನಿ ನಾಟಕ ಕಂಪನಿಗೆ ಸೇರ್ತಾರೆ. ಇಲ್ಲಿ 8 ವರ್ಷಗಳ ಕಾಲ ದುಡಿತಾರೆ. ಈ ಕಂಪನಿ ಯಾವ ಕಂಪನಿ ಇದು? ಗುರುಕಾರ್ ಅನ್ನೋ ಕಂಪನಿಯಲ್ಲಿ 8 ವರ್ಷಗಳ ಕಾಲ ನಾಟಕವನ್ನು ಪ್ರದರ್ಶನ ಮಾಡಿಕೊಂಡು ಅವರ ಜೀವನವನ್ನು ನಡೆಸ್ತಾರೆ. ಕೊನೆಗೆ ಕಾಳಿದಾಸ ಇಲ್ಲಿರುವಾಗ ಕಾಳಿದಾಸದಲ್ಲಿ ಕುರುಬ, ಸದಾರಮೆಯಲ್ಲಿ ಕಳ್ಳ, ಮತ್ತು ಪ್ರಭಾಮಣಿಯಲ್ಲಿ ವಿರೋಚನ, ಸುಭದ್ರಾದಲ್ಲಿ ಬ್ರಾಹ್ಮಣ, ಇಂತಹ ಹಾಸ್ಯ ಪಾತ್ರಗಳನ್ನು ಇವರು ನಾಟಕದಲ್ಲಿ ಮಾಡ್ತಾರೆ. ಕಾಳಿದಾಸನಲ್ಲಿ ಅಂದರೆ ಕಾಳಿದಾಸ ಕಥೆಯಲ್ಲಿ ಇವ್ರ ಪಾತ್ರ ಏನಾಗಿರುತ್ತೆ, ಒಂದು ಕುರುಬನ ಪಾತ್ರವನ್ನು ನಟಿಸ್ತಾರೆ. ಅದೇ ರೀತಿ ಸದಾರಮೆಯಲ್ಲಿ ಇವರಿಗೆ ಕಳ್ಳನ ವೇಷ ಹಾಕ್ಕೊಂಡು ನಾಟಕವನ್ನು ಮಾಡುವಂಥ ಅವಕಾಶ ಸಿಗುತ್ತೆ. ಪ್ರಭಾಮಣಿ, ಇವೆಲ್ಲ ನಾಟಕದ ಹೆಸರುಗಳು. ಇಲ್ಲಿ ವಿರೋಚನ ಮತ್ತು ಸುಭದ್ರದಲ್ಲಿ ಇವನು ಬ್ರಾಹ್ಮಣನ ವೇಷವನ್ನು ಹಾಕ್ಕೊಂಡು ನಾಟಕ ಮಾಡುವಂಥ ಅವಕಾಶ ಸಿಗುತ್ತೆ. ಇಂತಹ ಹಾಸ್ಯ ಪಾತ್ರಗಳು ಇವರ ಪಾಲಿನದು ಆಗುತ್ತೆ. ಬರುಬರುತ್ತಾ ಪೀರವರು ಕಂಪನಿಯ ನಟರಾಗಿಯಷ್ಟೇ ಉಳಿಯದೆ ಆ ಕಂಪನಿಯ ಸಲಹೆಗಾರರಾಗಿ ಮತ್ತು ಕಾರ್ಯದರ್ಶಿಯಾಗಿ, ಸ್ಟೇಜ್ ಮ್ಯಾನೇಜರಾಗಿ, ಕೊನೆಗೆ ಇವರು ಕಂಪನಿಯ ಮ್ಯಾನೇಜರಾಗಿಯೂ ಸಹ ಅವರು ಕೆಲಸವನ್ನು ಮಾಡಿದ್ರು. ಅಂದರೆ ಇವರು ಒಂದೊಂದೇ ಹಂತದಲ್ಲಿ ಮುಂದುವರಿತಾ ಹೋದರು. ನಾಟಕಗಳಿಗೆ ಸಲಹೆಗಳನ್ನು ಕೊಡೋದು, ಅಂದರೆ ಈಗಲ್ಲ ಹೀಗೆ ನಾವು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಸಲಹೆಗಳನ್ನು ನೀಡ್ತಾ ಹಾಗೆ ಕಾರ್ಯದರ್ಶಿ ಆಗ್ತಾರೆ. ಮತ್ತು ನಾಟಕದ ಸ್ಟೇಜನ್ನು ಮಾಡ್ತೀವಲ್ಲ, ಅದೇ ರೀತಿ ಆ ಒಂದು ವ್ಯವಸ್ಥೆಯ ಮುಖ್ಯಸ್ಥರಾಗಿ ಸಹ ಕೆಲಸವನ್ನು ನಿರ್ವಹಿಸಿದ್ರು. ಕೊನೆಗೆ ಇವರೇನಾದರೂ ಒಂದು ನಾಟಕ ಕಂಪನಿಯ ಮ್ಯಾನೇಜರ್ ಸಹ ಆದರು. ಕೆಲವು ಸಹ ನಟರ ಸಹಕಾರದಿಂದ 1932ರಲ್ಲಿ ಚಂದ್ರಕಲಾ ನಾಟಕ ಮಂಡಳಿಯನ್ನು ಸ್ಥಾಪಿಸ್ತಾರೆ. ನೋಡಿ, ಯಾವ ಹಂತದಲ್ಲಿದ್ದವರು ಕೊನೆಗೆ ಯಾವ ಹಂತವನ್ನು ತಲುಪ್ತಾರೆ. ಕೊನೆಗೆ ಇವರು 1932ರಲ್ಲಿ ಇವರೇ ಒಂದು ಚಂದ್ರಕಲಾ ನಾಟಕನ ಮಂಡಳಿಯನ್ನು ಸ್ಥಾಪನೆ ಮಾಡ್ತಾರೆ.
5.5 ವರ್ಷಗಳ ಕಾಲ ಅಸ್ತಿತ್ವದಲ್ಲಿದ್ದ ಈ ಸಂಸ್ಥೆ ಪೀರವರ ನೇತೃತ್ವದಲ್ಲಿ ಸಾಧಿಸಿದ ಕಲಾಸಿದ್ಧಿ ಅಸಾಮಾನ್ಯ. ಈ ಕಂಪನಿಯ ಮೊದಲ ಪ್ರಯೋಗ ದ್ವಿಜೇಂದ್ರ ಲಾಲ್ ಅವರ ಶಹಜಹಾನ್ ಪ್ರಚಂಡ ಜನಪ್ರಿಯತೆಯನ್ನು ಪಡೆಯುತ್ತೆ. ಇದು ನಾಟಕದ ಹೆಸರು. ಇದು ತುಂಬ ವರ್ಷಗಳ ಕಾಲ ಪ್ರದರ್ಶನವನ್ನು ನೀಡುತ್ತೆ. ಒಂದೇ ನಾಟಕ 9 ದಿನಗಳು ಸತತ ಪ್ರದರ್ಶಿತವಾದ ಕೀರ್ತಿ ಇವರದಾಗುತ್ತೆ. HLS Simha ಅವರ ಸಂಸಾರ ನೌಕೆ 1932, ಪುಟ್ಟಸ್ವಾಮಯ್ಯನವರ ಗೌತಮ ಬುದ್ಧ, ಇದು 1934ರಲ್ಲಿ ಈ ನಾಟಕವನ್ನು ಅವರು ಮಾಡಿದ್ದಾರೆ, ಅಭಿನಯಿಸಿದ್ದಾರೆ. ಹೀಗೆ ಮುಂತಾದ ಹೊಸ ಬಗೆಯ ನಾಟಕಗಳನ್ನು ಈ ಮಂಡಳಿ ಅಂದರೆ ನಾಟಕವನ್ನು ಮಾಡಿಸ್ತಾರೆ ಇವ್ರ ಕಡೆಯಿಂದ. ಈ ಮೂರು ವಿಶಿಷ್ಟ ನಾಟಕಗಳಲ್ಲದೆ ಪ್ರಭಾಮಣಿ, ವಿಜಯ ಇವೆಲ್ಲ ನಾಟಕದ ಹೆಸರುಗಳು. ಪ್ರಭಾಮಣಿ ವಿಜಯ, ವೀರಸಿಂಹ ಚರಿತ್ರೆ, ಸದಾರಮೆ, ಸುಭದ್ರ ಪರಿಣಯ ಮೊದಲಾದ ನಾಟಕಗಳು ಈ ಮಂಡಳಿಯ ನಾಟಕಗಳಾದವು. ಸಂಸಾರ ನೌಕದಲ್ಲಿ ಸುಂದರ, ಶಹಜಹಾನ್ ನಾಟಕದಲ್ಲಿ ಧಾರಾ, ಗೌತಮ ಬುದ್ಧದಲ್ಲಿ ಗೌತಮ, ಈ ಗೌತಮ ಬುದ್ಧನ ಪಾತ್ರವನ್ನು ಅಭಿನಯಿಸಿದ್ರು. ಈ ವಿಶೇಷ ಖ್ಯಾತಿಗೆ ಪಾತ್ರರಾದರು. ಯಾರು? ಮೊಹಮ್ಮದ್ ಪೀರ್. ಅವರ ಹೆಸರು ಕನ್ನಡ ರಂಗಭೂಮಿಯ ಇತಿಹಾಸದಲ್ಲಿ ಚಿರಸ್ಥಾಯಿಯಾಯಿತು. ಅಂದರೆ ಜನರ ಮನಸ್ಸಿನಲ್ಲಿ ಅಚ್ಚಳಿಯದಂತೆ ಉಳಿತು. ಇತಿಹಾಸದಲ್ಲಿ ಇವರ ಹೆಸರು ಚಿರಸ್ಥಾಯಿಯಾಯಿತು. ಹಾಗೆಯೇ ವರದಾಚಾರ್ಯ ರಾಘವರ ಅನಂತರ ರಂಗಾಭಿನಯ ಕಲೆ ಪ್ರಕಾರವಾದುದು ಪೀರ್ ಅವರಿಂದಲೇ ಅತಿಶಯೋಕ್ತಿಯಲ್ಲ. ಕನ್ನಡ ರಾಘವ ಎಂದೇ ಇವರು ಪ್ರಸಿದ್ಧಿಯಾದರು. ಕನ್ನಡ ರಾಘವ ಅಂತ ಇವರು ಪ್ರಸಿದ್ಧಿಯಾದರು. ಯಾರು? ಮೊಹಮ್ಮದ್ ಪೀರ್. ಇವರು ಕನ್ನಡದ ರಾಘವ ಅಂತ ಹೆಸರನ್ನು ಪಡೀತಾರೆ. 1935ರಲ್ಲಿ ಹುಬ್ಬಳ್ಳಿಯಲ್ಲಿ ಮುದವೀಡು ಕೃಷ್ಣರಾಯರ ನೇತೃತ್ವದಲ್ಲೂ ಸಹ ಒಂದು ನಾಟ್ಯಕಲಾ ದುರಂಧರ ಪ್ರಶಸ್ತಿಯನ್ನು ನೀಡಲಾಗುತ್ತೆ. ಯಾರ ನೇತೃತ್ವದಲ್ಲಿ? ಕೃಷ್ಣರಾಯರ ನೇತೃತ್ವದಲ್ಲಿ ದುರಂಧರ ಅನ್ನೋ ಪ್ರಶಸ್ತಿಯನ್ನು ನೀಡ್ತಾರೆ. ಹಾಗಾಗಿ ಇಲ್ಲಿ ನಾಟ್ಯಕಲಾ ದುರಂಧರ ಮೊಹಮ್ಮದ್ ಪೀರ್ ಅಂತ ಹೇಳಿ ಈ ಪಾಠದ ಹೆಸರನ್ನು ನೀಡಲಾಗಿದೆ. 5.5 ಅಡಿ ಎತ್ತರ, ವಿಶಾಲ ಹಣೆ, ಅಗಲ ಕಣ್ಣುಗಳು, ಆಕರ್ಷಕ ಧ್ವನಿಯ ಪೀರ್ ಅವರದು ಸರಳ ಜೀವನವಾಗಿತ್ತು. ಇವರು ಹೇಗಿದ್ರಪ್ಪ ನೋಡೋಕ್ಕೆ ಅಂದರೆ, ಇವರು 5.5 ಅಡಿ ಎತ್ತರ ಇದ್ದರು. ಹಾಗೆ ಇವರು ವಿಶಾಲ ಹಣೆ, ವಿಶಾಲ ಹಣೆ ದೊಡ್ಡ ಹಣೆಯನ್ನು ಹೊಂದಿದ್ರು. ಅಗಲವಾದ ಕಣ್ಣುಗಳು, ಆಕರ್ಷಕ ಧ್ವನಿಯ ಅಂದರೆ ಇವರು ವಾಯ್ಸಲ್ಲಿ ಜನಗಳನ್ನೆಲ್ಲ ತುಂಬ ಆಕರ್ಷಣೆಯನ್ನು ಮಾಡ್ತಾಯಿದ್ರು. ಇವರ ಜೀವನ ತುಂಬ ಸರಳವಾಗಿತ್ತು. ದಕ್ಷ ಅಭಿನಯ ಹಾಗೂ ಧ್ವನಿಪೂರ್ಣ ಸಂಭಾಷಣಾ ವೈಖರಿ ಇವರ ನಾಟಕಗಳ ಜೀವಾಳ ಆಗಿತ್ತು. ಅಂದರೆ ಧ್ವನಿ ಯಾವಾಗ ಏರಿಳಿತ ಆಗಬೇಕು, ಎಂಥ ಸಂದರ್ಭದಲ್ಲಿ ದುಃಖದ ಸನ್ನಿವೇಶದಲ್ಲಿ ಹೇಗಿರಬೇಕು ಅಂತ ಧ್ವನಿಯನ್ನು ಏರಿಳಿತವನ್ನು ಇವರು ನಡೆಸ್ತಾ ಇದ್ದರು. ಹಾಗೆ ಹಾಡುಗಳಿಂದ ಅಬ್ಬರದ ಸಂಗೀತ ಮತ್ತು ಹಾಡುಗಳಿಂದ ಅನೇಕ ವೇಳೆ ನಾಟಕದ ಓಟಕ್ಕೆ ಕಂಡು ಕುಂದು ಬರುತ್ತದೆ ಎಂಬುದು ಇವರ ಅಭಿಪ್ರಾಯವಾಗಿತ್ತು. ಸಂಗೀತ ಪ್ರಧಾನ ನಾಟಕಗಳ ಮಹತ್ವ ಕಡಿಮೆಯಾಗಿದ್ದಾಗ ಜನಪ್ರಿಯತೆ ಕುಂದುತ್ತಾ ಇತ್ತು. ಅಂದರೆ ನಾಟಕಗಳಲ್ಲಿ ಕೆಲವು ಸಮಯ ಸಂದರ್ಭದಲ್ಲಿ ಸಂಗೀತ ಹಾಡಿನ ರೂಪದಲ್ಲಿ ನೃತ್ಯವನ್ನು ಪ್ರದರ್ಶನ ಮಾಡಬೇಕು, ಆಗಲೇ ಜನಗಳಿಗೆ ಅಟ್ರ್ಯಾಕ್ಷನ್ ಆಗೋದು. ಹಾಗಾಗಿ ಇವರು ಕೆಲವು ಸಲ ಸಂಗೀತ ಪ್ರಧಾನವಾದ ನಾಟಕಗಳನ್ನು ಮಾಡ್ತಾಯಿದ್ರು. ಆ ಥರ ಏನಾದರೂ ಹಾಡು ಸಾಂಗು ಇರಲಿಲ್ಲ ಅಂತ ಅಂದರೆ ಜನರಿಗೆ ಇಂಟ್ರೆಸ್ಟ್ ಇರ್ತಿರಲಿಲ್ಲ ಅಂತೆ. ಹಾಗಾಗಿ ಜನಪ್ರಿಯತೆ ಕುಗ್ತಾ ಇತ್ತು. ಸಾಹಿತ್ಯ ಮೌಲ್ಯವುಳ್ಳ ಗದ್ಯ ಕೃತಿಗಳಿಗೂ ಸಹ ಇವರು ಅಭಿನಯಿಸಿದ್ದಾರೆ. ಯೋಗ್ಯರು ಅಂತ ಸಹ ಇವರು ಕೀರ್ತಿಯನ್ನು ಪಡೆದಿದ್ದಾರೆ. ಈ ರೀತಿ ಇವರು ಚಿಕ್ಕ ವಯಸ್ಸಿನಿಂದಲೇ ನಾಟಕದಲ್ಲಿ ಅಭಿರುಚಿ ಇತ್ತು, ಅವರಿಗೆ ಒಳ್ಳೆ ಪ್ರೋತ್ಸಾಹ ದೊರೀತು. ಹಾಗಾಗಿ ಇವರು ಕೊನೆಯವರೆಗೂ ನಾಟಕದಲ್ಲೇ ಜೀವನವನ್ನು ಮುಂದುವರಿಸ್ಕೊಂಡು ಬಂದರು. ಧನ್ಯವಾದಗಳು.